ಒಕ್ಕಲಿಗರ ಬಗ್ಗೆ ಆದರೆ ಇಮಿಡಿಯೇಟ್ ಆಕ್ಷನ್, ಪಟಾಪಟ್. ಇವ್ರ ಬಗ್ಗೆ ಕುಕ್ಕರ್ ಬಾಂಬ್, ಕುಕ್ಕರ್ ಬ್ರದರ್ಸ್ ಬಗ್ಗೆ ನೋ ಆಕ್ಷನ್. ಇದಕ್ಕೆ ಉತ್ತರ ಹೇಳ್ಬೇಕಲ್ಲ ನೀವು congress ಅವರು.
ಬಟ್ ಈಗ
ಏನೋ ಏನು ಚಲುವರಾಯ ಸ್ವಾಮಿಯವರು ಹೇಳಿದ್ದೆ, ಏನು ಎಲ್ಲ ಮಂತ್ರಿಗಳು ಅಶೋಕ ಏನೋ ಬೀಡಿ ಸೇದಿ, ಏನೋ ಬೀಡಿ ಸೇದ್ಬಿಟ್ಟು ಬೆಂಕಿ ಇಡ್ತಾರೆ ಅಂತ. ನಾನೇನು ಬೀಡಿನೂ ಸೇದಿಲ್ಲ, ಸಿಗರೇಟನ್ನು ಸೇದಿಲ್ಲ. ಏನೋ ಮುಂದಕ್ಕೆ ನಾನು ಸೇದ್ಬೇಕನ್ನೋ ನೋಡೋಣ, ಗೊತ್ತಿಲ್ಲ. ಸೇದಿಲ್ಲ, ಬೀಡಿನೂ ಸೇದಿಲ್ಲ, ಸಿಗರೇಟ್. ನಾನು ಬೆಂಕಿ ಇಡಕ್ಕೆ ಹೋಗ್ತೀನಂತೆ. ಇದನ್ನ ಯಾಕಪ್ಪ, ಯಾಕೋ ಇವರು ಬೆಂಕಿ ಹಿಡಿದಿರ, ಇವರೇನು ಐಸ್ ಹಾಕ್ತಾವ್ರಾ? ಇವನ್ಯಾರು ತಾಲಿಬಾನ್, ಮೌಲಾನಾ ಅಬು ತಾಲಿಬಾನ್ ರೆಹಮಾನಿ, ಇವನೇನು ಬೆಂಕಿ ಹಿಡ್ದಿರ ಏನು ಐಸ್ ಸ್ನೋ ಆಗ್ತಾ ಇದ್ದಾನೆ ಎಲ್ಲ ಕಡೆ ಹೋಗಿ, ಸ್ನೋಮ್ಯಾನ ಇವನು. ನಮ್ಮ ಸ್ವಾಮೀಜಿ ಬಗ್ಗೆ DK Shivakumar ಅವರು ಬೆಂಕಿ ಕಾರ್ತಾರೆ. ಇವನ್ ಬಗ್ಗೆ ಯಾರು ಮೌಲಾನಾ ಅಬು ತಾಲಿಬಾನ್ ಬಗ್ಗೆ ಸ್ನೋ, ಸ್ನೋ ಅಂದರೆ ಐಸ್, ಐಸ್ ಥರ ಕೂಲಾಗಿ ಕೂತಿದ್ದಾರೆ. ಕೂಲ್ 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 ಅಂತ ಬಂದಿದೆ ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್, ಅದು ಕೂಲಾಗಿ ಇವನ್ ಬಗ್ಗೆ ಇದ್ದಾರೆ. ಇದು ನ್ಯಾಯವೇ? ಇನ್ನೊಂದು ಭಾಳ ನಮ್ಮ
ಸರ್, ಈಗ ಈ ಪ್ರಕರಣದಲ್ಲಿ ಸ್ವಾಮೀಜಿ ಅವರ ಹೇಳಿಕೆಯನ್ನ ತಾವು ಒಪ್ತೀರಾ ಅಥವಾ ವಿರೋಧ ಮಾಡ್ತೀರಾ? ಮುಸ್ಲಿಮರಿಗೆ ಮತದಾನ ಹಕ್ಕನ್ನು ನಿರಾಕರಣೆ ಮಾಡಬೇಕಂತ ಅವ್ರು ಹೇಳಿಕೆ ಕೊಟ್ಟರು.
ಅದರ ಬಗ್ಗೆ ಅವರು ಕ್ಷಮಾಪಣೆಯನ್ನು ಕೇಳ್ಬಿಟ್ಟಿದಾರಲ್ಲ. ಇವನ್ ಕೇಳಿದಾನ? ಕ್ಷಮಾಪಣೆ ಕೇಳಿದಾರಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಕೂಗಿದ್ರಲ್ಲ, ನೀವೆಲ್ಲ ಏನಂದ್ರಿ? congress ಅವರೆಲ್ಲ ಕೂಗೇ ಇಲ್ಲ, ಕೂಗೇ ಇಲ್ಲ, ನಾವು ಅವರೆಲ್ಲ ಬ್ರದರ್ಸು, ಅವರೆಲ್ಲ ನಮ್ಮ ಸಿಸ್ಟರ್ಸು ಅಂದ್ರಲ್ಲ. ಆಮೇಲೆ ಪ್ರೂವ್ ಆಯ್ತಲ್ಲ, ಆಡಿಯೋ ಅವ್ರದ್ದೇ ಅಂದ್ಬಿಟ್ಟು ಫೋರೆನ್ಸಿಕ್ ಲ್ಯಾಬಿಂದ ಪ್ರೂವ್ ಆಗೋಯ್ತಲ್ಲ. ಇಲ್ಲಿ ಅವ್ರನ್ನ ಕರ್ಕೊಂಡೋದ್ರು, ಪೊಲೀಸ್ ಸ್ಟೇಷನ್ನ ಕೂತ್ಸಿದ್ರು. ಅಲ್ಲಿ ತಾಜ್ ಇದು ಶಿವಾಜಿನಗರದಿಂದ ಏನು ಬಿರಿಯಾನಿ ತರಿಸು ಕೊಟ್ಟರು, ಕಳಿಸ್ಬಿಟ್ರು. ನಮ್ಮ ಸ್ವಾಮೀಜಿಗೆ ಯಾವುದೂ ಇಲ್ಲ, ನೋಟಿಸ್ ಮಾತ್ರ ಹೋಯ್ತು ನಮ್ಮ ಸ್ವಾಮೀಜಿಗೆ. ಅಂದರೆ ಪಾಕಿಸ್ತಾನ ಜಿಂದಾಬಾದ್ ಅಂದವ್ರ ಮೇಲೂ ಕ್ರಮ ಇಲ್ಲ, ಇವನು ಸಂವಿಧಾನ ನ್ಯಾಯಾಲಯಕ್ಕೆ ನಾನು ಬೆಲೆ ಕೊಡಲ್ಲ ಅಂದೋರ್ ಮೇಲೂ ನಿಮ್ಮ ಕ್ರಮ ಇಲ್ಲ. ಅಂದರೆ ಏನು, ನೀವು ಯಾರ ಪರ ಯಾರನ್ನ ಓಲೈಕೆ ಮಾಡ್ತಾ ಇದ್ದೀರಾ ಅನ್ನೋದು ಇದರಿಂದ ರಾಜ್ಯದ ಜನತೆಗೆ ಅರ್ಥ ಆಗ್ತಾ ಇದೆ.
ಬಟ್ ಅವರ ಹೇಳಿಕೆ ಸರ್, ಬಟ್ ಅವರ ಹೇಳಿಕೆಯನ್ನು ತಾವು ವಿರೋಧಿಸ್ತೀರಾ?
ನಾನು ಹೇಳ್ದ್ನಲ್ಲ, ಅವ್ರು ತಪ್ಪು ಕ್ಷಮಾಪಣೆ ಕೇಳಿದ್ದಾರೆ ಅಂದಮೇಲೆ ತಪ್ಪಾಗಿರೋದಕ್ಕೆ ಕೇಳಿದ್ದಾರೆ ಅಂತಾನೆ ಅರ್ಥ.
ಸರ್, ಆಮೇಲೆ ಡಿ.ಕೆ. ಅವರು ಹೇಳ್ತಾರೆ, ಅಶೋಕ್ ಅವರು ಇವತ್ತು ಇವ್ರ ಪರ ವಹಿಸ್ಕೊಂಡು ಮಾತಾಡ್ತಾರಲ್ಲ, ಅವಾಗ ನಿರ್ಮಲಾಂಶ್ರೀ ಫೋನ್ ಟ್ಯಾಪ್ ಆಗಿತ್ತಲ್ಲ, ಅವಾಗ ಎಲ್ಲಿ ಹೋಗಿದ್ರಿ ಅಂತ.
ನಿಮ್ಮ ಹೆಸರು?
ಚಂದ್ರಶೇಖರ್, ಚಂದ್ರಶೇಖರ್.
ಹಾಂ, ಚಂದ್ರಶೇಖರ್ ಅವರು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ, ನಿಮಗೆ ಧನ್ಯವಾದಗಳು. ಅವಾಗ ನನಗನ್ಸುತ್ತೆ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಸ್ವಲ್ಪ ಮರುವು ಅಂತ ಅನಿಸುತ್ತೆ. ಯಾಕಂದರೆ ಅವ್ರ ಪಾದಯಾತ್ರೆಗೆಲ್ಲ ನೋಡ್ತಾ ಇದ್ದೆ ನಾನು. ಅವರು ಯಾವ ಪಾದಯಾತ್ರೆ? ಮೇಕೆದಾಟು. ಪಾದಯಾತ್ರೆ ಎಲ್ಲ ನೋಡಿದ್ದೀನಿ ನಾನು. ಮರುವಿರ್ಬೋದು ಮೋಸ್ಟ್ಲಿ ಅವ್ರಿಗೆ. ಅವಾಗ ಯಾರು ಮಂತ್ರಿ ಆಗಿದ್ದರು? ಫಾರೆಸ್ಟ್ ನನ್ನ ಹೇಳಿದ್ದಾರೆ ಯಾರು? congress ಅವರು. ನಾನು ಫಾರೆಸ್ಟ್ ಮಂತ್ರಿ ಆಗಿದ್ದಂತೆ, ನಾನು ಅರಣ್ಯ ಸಚಿವನು. ನಾನು ಅರಣ್ಯ ಸಚಿವನೂ ಆಗಿಲ್ಲ, ಅರಣ್ಯ ರೋದನನೂ ಮಾಡಿಲ್ಲ ನಾನು ಯಾವತ್ತೂ, ಇದುವರೆಗೂ ಆಗಿಲ್ಲ. ಮೋಸ್ಟ್ಲಿ ಹಿಂದಿನ ಜನ್ಮದಲ್ಲಿ ಏನಾನು ಆಗಿದ್ನೋ ಗೊತ್ತಿಲ್ಲ, ಇಲ್ಲ ಮುಂದಿನ ಜನ್ಮದಲ್ಲಿ ಏನಾನು ಆಗ್ತೀನೋ ಗೊತ್ತಿಲ್ಲ. ಇದುವರೆಗೂ ನಾನು ಫಾರೆಸ್ಟು ಮಂತ್ರಿನೇ ಆಗಿಲ್ಲ. ನನ್ನ ಕೇಸ್ ಹೆಂಗಾಕ್ ಸಾಧ್ಯ? ನಾನು ಮಂತ್ರಿನೇ ಆಗಿಲ್ಲ ಅಂದರೆ ಕೇಸ್ ಹೆಂಗಾಗ್ತೀನಪ್ಪ? ಅವತ್ತು ಮುಖ್ಯಮಂತ್ರಿ ಆಗಿದ್ದರು ಕುಮಾರಸ್ವಾಮಿಯವರು, ಮಂತ್ರಿ ಆಗಿದ್ದರು ಚನ್ನಿಂಗಪ್ಪನವರು, ದಿವಂಗತ ಚನ್ನಿಂಗಪ್ಪನವರು. ನಮ್ಮ ಪರವಾಗಿ, ಸ್ವಾಮೀಜಿ ಪರವಾಗಿ ನಿಂತಿಲ್ಲ ಅಂತ ಹೇಳಕ್ ಅಧಿಕಾರ ಇರೋರು ಯಾರಿಗೆ? ಮಠಕ್ಕೆ, ಆದಿಚುಂಚನಗಿರಿ ಮಠಕ್ಕಿರಬೇಕು. ಕೇಳಿ, ಆದಿಚುಂಚನಗಿರಿ ಮಠಕ್ಕೆ ಹೋಗಿ ಕೇಳಿ, ನಾನು ಅವ್ರ ಪರ ನಿಂತಿದ್ನೋ ಇಲ್ಲ ಅಂತ ಕೇಳಿ. ನಾನು ಆ ಮಠಕ್ಕೆ ಈ ವಿಚಾರದ ಬಗ್ಗೆ ಎಷ್ಟು ಸರಿ ಭೇಟಿ ಮಾಡಿದ್ದೀನಿ ಕೇಳಿ ಹೋಗಿ ಅಲ್ಲಿ. ಇದೇ ವಿಚಾರಕ್ಕೆ ಮಠಕ್ಕೆ ಹೋಗಿ, ಮೊನ್ನೆ ಹೆಂಗೆ ಹೋಗಿದ್ನೋ ನಾನು ಚಂದ್ರಶೇಖರ್ ಸ್ವಾಮೀಜಿ ಅಂತ, ಅದೇ ರೀತಿ ಈ ಮಠಕ್ಕೆ ನಾನು ಎಷ್ಟು ಸರಿ ಹೋಗಿದ್ದೀನಿ ಕೇಳಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಗಿದ್ದೀನೋ ಇಲ್ಲ ಕೇಳಿ. ಒಕ್ಕಲಿಗರ ಬಗ್ಗೆ ಆದರೆ ಇಮಿಡಿಯೇಟ್ ಆಕ್ಷನ್, ಪಟಾಪಟ್. ಇವ್ರ ಬಗ್ಗೆ ಕುಕ್ಕರ್ ಬಾಂಬ್, ಕುಕ್ಕರ್ ಬ್ರದರ್ಸ್ ಬಗ್ಗೆ ನೋ ಆಕ್ಷನ್. ಇದಕ್ಕೆ ಉತ್ತರ ಹೇಳ್ಬೇಕಲ್ಲ ನೀವು congress ಅವರು.
ಬಟ್ ಈಗ
ಏನೋ ಏನು ಚಲುವರಾಯ ಸ್ವಾಮಿಯವರು ಹೇಳಿದ್ದು ಹೇಳಿದ್ದೆ, ಏನು ಎಲ್ಲ ಮಂತ್ರಿಗಳು ಅಶೋಕ ಏನೋ ಬೀಡಿ ಸೇದಿ, ಏನೋ ಬೀಡಿ ಸೇದ್ಬಿಟ್ಟು ಬೆಂಕಿ ಇಡ್ತಾರೆ ಅಂತ. ನಾನೇನು ಬೀಡಿನೂ ಸೇದಿಲ್ಲ, ಸಿಗರೇಟನ್ನು ಸೇದಿಲ್ಲ. ಏನೋ ಮುಂದಕ್ಕೆ ನಾನು ಸೇದ್ಬೇಕನ್ನೋ ನೋಡೋಣ ಗೊತ್ತಿಲ್ಲ. ಸೇದಿಲ್ಲ, ಬೀಡಿನೂ ಸೇದಿಲ್ಲ, ಸಿಗರೇಟ್. ನಾನು ಬೆಂಕಿ ಇಡಕ್ಕೆ ಹೋಗ್ತೀನಂತೆ. ಇದನ್ನ ಯಾಕಪ್ಪ, ಯಾಕೋ ಇವರು ಬೆಂಕಿ ಹಿಡಿದಿರ, ಇವರೇನು ಐಸ್ ಹಾಕ್ತಾವ್ರಾ? ಇವನ್ಯಾರು ತಾಲಿಬಾನ್, ಮೌಲಾನಾ ಅಬು ತಾಲಿಬಾನ್ ರೆಹಮಾನಿ, ಇವನೇನು ಬೆಂಕಿ ಹಿಡ್ದಿರ ಏನು ಐಸ್ ಸ್ನೋ ಆಗ್ತಾ ಇದ್ದಾನೆ ಎಲ್ಲ ಕಡೆ ಹೋಗಿ, ಸ್ನೋಮ್ಯಾನ ಇವನು?
ನಮ್ಮ ಸ್ವಾಮೀಜಿ ಬಗ್ಗೆ DK Shivakumar ಅವರು ಬೆಂಕಿ ಕಾರ್ತಾರೆ. ಇವನ್ ಬಗ್ಗೆ ಯಾರು ಮೌಲಾನಾ ಅಬು ತಾಲಿಬಾನ್ ಬಗ್ಗೆ ಸ್ನೋ ಸ್ನೋ ಅಂದರೆ ಐಸ್ ಐಸ್ ಥರ ಕೂಲಾಗಿ ಕೂತಿದ್ದಾರೆ. ಕೂಲ್ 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 ಅಂತ ಬಂದಿದೆ ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್, ಅದು ಕೂಲಾಗಿ ಇವನ್ ಬಗ್ಗೆ ಇದ್ದಾರೆ. ಇದು ನ್ಯಾಯವೇ? ಇನ್ನೊಂದು ಭಾಳ ನಮ್ಮ
ಸರ್, ಈಗ ಈ ಪ್ರಕರಣದಲ್ಲಿ ಸ್ವಾಮೀಜಿಯವರ ಹೇಳಿಕೆಯನ್ನ ತಾವು ಒಪ್ತೀರಾ ಅಥವಾ ವಿರೋಧ ಮಾಡ್ತೀರಾ? ಮುಸ್ಲಿಮರಿಗೆ ಮತದಾನ ಹಕ್ಕನ್ನು ನಿರಾಕರಣೆ ಮಾಡಬೇಕಂತ ಅವ್ರು ಹೇಳಿಕೆ ಕೊಟ್ಟರು.
ಅದರ ಬಗ್ಗೆ ಅವರು ಕ್ಷಮಾಪಣೆಯನ್ನು ಕೇಳ್ಬಿಟ್ಟಿದಾರಲ್ಲ. ಇವನ್ ಕೇಳಿದಾನ? ಕ್ಷಮಾಪಣೆ ಕೇಳಿದಾರಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಕೂಗಿದ್ರಲ್ಲ, ನೀವೆಲ್ಲ ಏನಂದ್ರಿ? congress ಅವರೆಲ್ಲ ಕೂಗೇ ಇಲ್ಲ, ಕೂಗೇ ಇಲ್ಲ, ನಾವು ಅವರೆಲ್ಲ ಬ್ರದರ್ಸು, ಅವರೆಲ್ಲ ನಮ್ಮ ಸಿಸ್ಟರ್ಸು ಅಂದ್ರಲ್ಲ. ಆಮೇಲೆ ಪ್ರೂವ್ ಆಯ್ತಲ್ಲ, ಆಡಿಯೋ ಅವ್ರದ್ದೇ ಅಂದ್ಬಿಟ್ಟು ಫೋರೆನ್ಸಿಕ್ ಲ್ಯಾಬಿಂದ ಪ್ರೂವ್ ಆಗೋಯ್ತಲ್ಲ. ಇಲ್ಲಿ ಅವ್ರನ್ನ ಕರ್ಕೊಂಡೋದ್ರು, ಪೊಲೀಸ್ ಸ್ಟೇಷನ್ನ ಕೂರಿಸಿದ್ರು. ಅಲ್ಲಿ ತಾಜ್ ಇದು ಶಿವಾಜಿನಗರದಿಂದ ಏನು ಬಿರಿಯಾನಿ ತರಿಸು ಕೊಟ್ಟರು, ಕಳಿಸ್ಬಿಟ್ರು. ನಮ್ಮ ಸ್ವಾಮೀಜಿಗೆ ಯಾವುದೂ ಇಲ್ಲ, ನೋಟಿಸ್ ಮಾತ್ರ ಹೋಯ್ತು ನಮ್ಮ ಸ್ವಾಮೀಜಿಗೆ. ಅಂದರೆ ಪಾಕಿಸ್ತಾನ ಜಿಂದಾಬಾದ್ ಅಂದವ್ರ ಮೇಲೂ ಕ್ರಮ ಇಲ್ಲ, ಇವನು ಸಂವಿಧಾನ ನ್ಯಾಯಾಲಯಕ್ಕೆ ನಾನು ಬೆಲೆ ಕೊಡಲ್ಲ ಅಂದೋರ್ ಮೇಲೂ ನಿಮ್ಮ ಕ್ರಮ ಇಲ್ಲ. ಅಂದರೆ ಏನು, ನೀವು ಯಾರ ಪರ ಯಾರನ್ನ ಓಲೈಕೆ ಮಾಡ್ತಾ ಇದ್ದೀರಾ ಅನ್ನೋದು ಇದರಿಂದ ರಾಜ್ಯದ ಜನತೆಗೆ ಅರ್ಥ ಆಗ್ತಾ ಇದೆ.
ಬಟ್ ಅವರ ಹೇಳಿಕೆ ಸರ್, ಬಟ್ ಅವರ ಹೇಳಿಕೆ ಅಂತ ವಿರೋಧಿಸ್ತೀರಾ?
ನಾನು ಹೇಳ್ದ್ನಲ್ಲ, ಅವ್ರು ತಪ್ಪು ಕ್ಷಮಾಪಣೆ ಕೇಳಿದ್ದಾರೆ ಅಂದಮೇಲೆ ತಪ್ಪಾಗಿರೋದಕ್ಕೆ ಕೇಳಿದ್ದಾರೆ ಅಂತಾನೆ ಅರ್ಥ.
ಸರ್, ಆಮೇಲೆ DK ಅವ್ರು ಹೇಳ್ತಾರೆ, ಅಶೋಕ್ ಅವರು ಇವತ್ತು ಇವ್ರ ಪರ ವಹಿಸ್ಕೊಂಡು ಮಾತಾಡ್ತಾರಲ್ಲ, ಅವಾಗ ನಿರ್ಮಲಾ ಶ್ರೀ ಫೋನ್ ಟ್ಯಾಪ್ ಆಗಿತ್ತಲ್ಲ, ಅವಾಗ ಎಲ್ಲಿ ಹೋಗಿದ್ರಿ ಅಂತ.
ನಿಮ್ಮ ಹೆಸರು?
ಚಂದ್ರಶೇಖರ್.
ಹಾಂ, ಚಂದ್ರಶೇಖರ್ ಅವರು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ, ನಿಮಗೆ ಧನ್ಯವಾದಗಳು.
ಚಂದ್ರಶೇಖರ್.
ಆವಾಗ ನನಗನ್ಸುತ್ತೆ DK Shivakumar ಅವ್ರಿಗೆ ಸ್ವಲ್ಪ ಮರುವು ಅಂತ ಅನಿಸುತ್ತೆ. ಯಾಕಂದರೆ ಅವ್ರ ಪಾದಯಾತ್ರೆಗೆಲ್ಲ ನೋಡ್ತಾ ಇದ್ದೆ ನಾನು. ಅವರು ಯಾವ ಪಾದಯಾತ್ರೆ? ಮೇಕೆದಾಟು. ಹ್ಞೂ, ಪಾದಯಾತ್ರೆ ಎಲ್ಲ ನೋಡಿದ್ದೀನಿ ನಾನು. ಮರುವಿರ್ಬೋದು ಮೋಸ್ಟ್ಲಿ ಅವ್ರಿಗೆ. ಅವಾಗ ಯಾರು ಮಂತ್ರಿ ಆಗಿದ್ದರು? ಫಾರೆಸ್ಟ್ ನನ್ನ ಹೇಳಿದ್ದಾರೆ ಯಾರು? congress ಅವರು. ನಾನು ಫಾರೆಸ್ಟ್ ಮಂತ್ರಿ ಆಗಿದ್ದಂತೆ, ನಾನು ಅರಣ್ಯ ಸಚಿವನು. ನಾನು ಅರಣ್ಯ ಸಚಿವನೂ ಆಗಿಲ್ಲ, ಅರಣ್ಯ ರೋದನನೂ ಮಾಡಿಲ್ಲ ನಾನು ಯಾವತ್ತೂ, ಇದುವರೆಗೂ ಆಗಿಲ್ಲ. ಮೋಸ್ಟ್ಲಿ ಹಿಂದಿನ ಜನ್ಮದಲ್ಲಿ ಏನಾನು ಆಗಿದ್ನೋ ಗೊತ್ತಿಲ್ಲ, ಇಲ್ಲ ಮುಂದಿನ ಜನ್ಮದಲ್ಲಿ ಏನಾನು ಆಗ್ತೀನೋ ಗೊತ್ತಿಲ್ಲ. ಇದುವರೆಗೂ ನಾನು ಫಾರೆಸ್ಟು ಮಂತ್ರಿನೇ ಆಗಿಲ್ಲ. ನನ್ನ ಕೇಸ್ ಹೆಂಗಾಕ ಸಾಧ್ಯ?
ನಾನು ಮಂತ್ರಿನೇ ಆಗಿಲ್ಲ ಅಂದರೆ ಕೇಸ್ ಹೆಂಗೆ ಹಾಕ್ತೀನಪ್ಪ? ಅವತ್ತು ಮುಖ್ಯಮಂತ್ರಿ ಆಗಿದ್ದವರು ಕುಮಾರಸ್ವಾಮಿಯವರು, ಮಂತ್ರಿ ಆಗಿದ್ದರು ಚನ್ನಿಂಗಪ್ಪನವರು, ದಿವಂಗತ ಚನ್ನಿಂಗಪ್ಪನವರು. ನಮ್ಮ ಪರವಾಗಿ, ಸ್ವಾಮೀಜಿ ಪರವಾಗಿ ನಿಂತಿಲ್ಲ ಅಂತ ಹೇಳಕ್ ಅಧಿಕಾರ ಇರೋರು ಯಾರಿಗೆ? ಮಠಕ್ಕೆ, ಆದಿಚುಂಚನಗಿರಿ ಮಠಕ್ಕಿರಬೇಕು. ಕೇಳಿ, ಆದಿಚುಂಚನಗಿರಿ ಮಠಕ್ಕೆ ಹೋಗಿ ಕೇಳಿ, ನಾನು ಅವ್ರ ಪರ ನಿಂತಿದ್ನೋ ಇಲ್ಲ ಅಂತ ಕೇಳಿ. ನಾನು ಆ ಮಠಕ್ಕೆ ಈ ವಿಚಾರದ ಬಗ್ಗೆ ಎಷ್ಟು ಸರಿ ಭೇಟಿ ಮಾಡಿದ್ದೀನಿ ಕೇಳಿ ಹೋಗಿ ಅಲ್ಲಿ. ಇದೇ ವಿಚಾರಕ್ಕೆ ಮಠಕ್ಕೆ ಹೋಗಿ, ಮೊನ್ನೆ ಹೆಂಗೆ ಹೋಗಿದ್ನೋ ನಾನು ಚಂದ್ರಶೇಖರ್ ಸ್ವಾಮೀಜಿ ಅಂತ, ಅದೇ ರೀತಿ ಈ ಮಠಕ್ಕೆ ನಾನು ಎಷ್ಟು ಸರಿ ಹೋಗಿದ್ದೀನಿ ಕೇಳಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಗಿದ್ದೀನೋ ಇಲ್ಲ ಕೇಳಿ.